So there's a huge queue of BJP leaders here. That place is the <laughs> Prime Minister is sitting. This is how this picture comes along with the Prime Minister.
ಇತ್ತೀಚೆಗೆ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ದೆಹಲಿಯಲ್ಲಿ ನಡೆದಿದೆ. ಈ ವೇಳೆಯಲ್ಲಿ ಎಲ್ಲ ಬಿಜೆಪಿಯ ರಾಜ್ಯಗಳ, ಅಂದರೆ ಅಷ್ಟೂ ರಾಜ್ಯಗಳ ನೂರಾರು ಕಾರ್ಯಕರ್ತರನ್ನ ದೆಹಲಿಗೆ ಕರೆದುಕೊಂಡು ಹೋಗಲಾಗಿತ್ತು. ಕಾರ್ಯಕರ್ತರು ಹಾಗೇನೆ ಸ್ಥಳೀಯ ಮಟ್ಟದ ನಾಯಕರು ಕೂಡ ಇದರಲ್ಲಿದ್ದರು. ಇವರೆಲ್ಲರಿಗೂ ಕೂಡ ನರೇಂದ್ರ ಮೋದಿ ಜೊತೆ ಫೋಟೋ ತೆಗೆಸ್ಕೊಳ್ಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಅದಕ್ಕಾಗಿ ಬಿಜೆಪಿ ಒಂದು ಐಡಿಯಾ ಮಾಡಿತ್ತು, ಡಿಜಿಟಲ್ ಫೋಟೋಗ್ರಫಿ ನರೇಂದ್ರ ಮೋದಿಯವ್ರ ಜೊತೆ. ಆದರೆ ಅಲ್ಲಿ ನರೇಂದ್ರ ಮೋದಿ ಅವರು ಇರೋದಿಲ್ಲ, ಆದರೆ ಅವರ ಪಕ್ಕದಲ್ಲಿ ಕೂತ್ಕೊಂಡ ಹಾಗೆ, ಅಕ್ಕಪಕ್ಕದ ಚೇರ್ನಲ್ಲಿ ಕೂತ್ಕೊಂಡ ಹಾಗೆ ಫೋಟೋಗಳನ್ನು ಡಿಜಿಟಲಿ ರೆಡಿ ಮಾಡಲಾಗ್ತಾ ಇತ್ತು. ಅದನ್ನು ಬಿಜೆಪಿಯೇ ಮಾಡಿಸಿತ್ತು. ಇದನ್ನು ಈಗ ಎಲ್ಲ ಕಡೆ ಟ್ರೋಲ್ ಆಗ್ತಾ ಇದೆ, ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ನೋಡಿ, ಪ್ರಧಾನಮಂತ್ರಿಯವರಿಗೆ ಆ ಪಕ್ಷದ ಸ್ಥಳೀಯ ನಾಯಕರ ಜೊತೆ ಫೋಟೋ ಕೊಡೋದಕ್ಕೇನೆ ಸಮಯ ಇಲ್ಲ ಅವರಿಗೆ ಅಂತ ಹೇಳಿ. ಆದರೆ ಅಷ್ಟು ಜನ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದಾಗ ಅವ್ರಿಗೆ ಫೋಟೋ ಕೊಡೋದಕ್ಕೆ ಸಮಯ ಇರೋದಿಲ್ಲ ಅನ್ನೋದು ಕೂಡ ಎಲ್ರಿಗೂ ಗೊತ್ತಾಗುವಂಥದ್ದು. ಹಾಗಾಗಿ ಬ್ರಿಲಿಯಂಟ್ ಐಡಿಯಾವನ್ನು ಮಾಡಿದ್ದಾರೆ. ಇಲ್ಲಿ ಮಧ್ಯದಲ್ಲಿ ಗ್ಯಾನ್ ಅನ್ನೋದನ್ನ ಬಿಜೆಪಿ ಈ ಬಾರಿ ಅದೆಷ್ಟು ಘೋಷವಾಕ್ಯಗಳನ್ನು ಕೊಡ್ತಿದೆಯೋ ಗೊತ್ತಿಲ್ಲ. ಬಿಜೆಪಿಯ ಮುಂದಿನ 4 ಜಾತಿಗಳನ್ನ ದೇಶದಲ್ಲಿ ಸುಧಾರಿಸಿದ್ರೆ ದೇಶವೇ ಸುಧಾರಣೆ ಆಗುತ್ತೆ ಅಂತ ನರೇಂದ್ರ ಮೋದಿ ಏನ್ ಹೇಳಿದ್ರು ಅದನ್ನ ಗ್ಯಾನ್ ಅನ್ನುವ ಅರ್ಥದಲ್ಲಿ, ಆದ್ರೆ ಗರೀಬ್, ಯುವ, ಅನ್ನದಾತ, ನಾರಿ ಶಕ್ತಿ, ಅಂದ್ರೆ ಬಡವ, ಹಾಗೆ ಯುವಕ, ರೈತ, ಹಾಗೆ ಮಹಿಳೆ, ಈ 4 ಜಾತಿಗಳನ್ನ ಮಧ್ಯದಲ್ಲಿ ಇಟ್ಟಿದ್ದಾರೆ. ಅಂದ್ರೆ ಗ್ಯಾನ್ ಅನ್ನುವ ಈ ಬಿಜೆಪಿ ಈ ಬಾರಿ ಈ 4 ವರ್ಗವನ್ನ ಕೇಂದ್ರೀಕರಿಸಿಕೊಂಡು ಅಭಿವೃದ್ಧಿಯನ್ನ ಮಾಡುತ್ತೆ, ಹಾಗಾಗಿ ಆ ಮೂಲಕ ದೇಶದ ಅಭಿವೃದ್ಧಿಯನ್ನ ಮಾಡುತ್ತೆ ಅಂತ. ಇದು ಬಲಭಾಗದಲ್ಲಿ ನರೇಂದ್ರ ಮೋದಿ ಅವರು ಕೂತ್ಕೊಂಡಿರೋ ಥರ, ಎಡಭಾಗದಲ್ಲಿ ಕಾರ್ಯಕರ್ತರು ಅಥವಾ ಸ್ಥಳೀಯ ನಾಯಕರು ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟು ಅದು ಡಿಜಿಟಲಿ ಹೊರಗಡೆ ಬಂದಾಗ ಸ್ವತಃ ನರೇಂದ್ರ ಮೋದಿ ಅಲ್ಲಿ ಕೂತ್ಕೊಂಡಿದ್ದಾರೆ, ಅವರ ಪಕ್ಕದಲ್ಲೇ ಕಾರ್ಯಕರ್ತ ಕೂಡ ಅಥವಾ ಸ್ಥಳೀಯ ನಾಯಕ ಕೂಡ ಕೂತ್ಕೊಂಡ ಹಾಗೆ ಫೋಟೋಗ್ರಫಿ ಬರುತ್ತೆ. ಏನೇ ವೈರಲ್ ಆಗ್ತಾ ಇದ್ರು ಕೂಡ ಎಂಥ ಬ್ರಿಲಿಯಂಟ್ ಐಡಿಯಾ ಅಲ್ವಾ ಅಂತ ಅನಿಸ್ತಾ ಇದೆ.
So there's a huge queue of BJP leaders here waiting to come to this seat and sit here. Why? Because this is a digital thing, and when the person sits here, across that place is <laughs> the Prime Minister is sitting. So they will get a digital photograph of themselves sitting alongside the Prime Minister here, and that is why this huge queue of people here who are trying to come here. And no, and this is the and you can see behind me, this is a huge queue. This is the people who are lining up, all the BJP leaders lining up here for this photograph with the Prime Minister. And here I'll show you the live demo actually of how this picture comes. So this is how this picture comes along with the Prime Minister. The BJP leaders want to obviously get a memory, and the organizers here are WhatsApping this picture directly to the person concerned once that picture is ready. And here you can see the click is happening.
And the picture is ready. This is the preview and how people are taking this picture home. So you can see very interesting concept here, and that is why you see everybody lining up to sit here and get a picture with the Prime Minister. Use of artificial intelligence, a use of, in a way, the popularity of the Prime Minister, a memory that every BJP organization member can take home. So if you want to get a picture with the Prime Minister, please line up here at the Bharat Mandapam for this. Thank you.